ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ Adi AgriTech ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ವೀಕ್ಷಕರೇ ಬನ್ನಿ, ನಾನು ಕಳೆದ ವಿಡಿಯೋದಲ್ಲಿ ನಮ್ಮ ರಾಯಚೂರು ಜಿಲ್ಲೆಯ ಹೆಮ್ಮೆಯ ಮಹಿಳಾ ಸಾಧಕಿಯನ್ನ ನಾನು ನಿಮ್ಮ ಮುಂದೆ ಕರೆತಂದಿದ್ದೆ. ಅವರ ಕಂಪ್ಲೀಟ್ ಚಿತ್ರಣವನ್ನ ಇಂಟರ್ವ್ಯೂ ಮುಖಾಂತರ ನಿಮ್ಮ ಮುಂದೆ ಇಟ್ಟಿದ್ದೆ. ಆ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ವೈರಲ್ ಆಗಿ ತುಂಬಾ ಒಂದೊಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಯಾರೆಲ್ಲ ಆ ವಿಡಿಯೋನ ನೋಡಿ ತುಂಬಾ ಇಷ್ಟಪಟ್ಟಿದ್ದೀರಾ, ಕಮೆಂಟ್ಸ್ಗಳನ್ನ ಮಾಡಿದ್ದೀರಾ, ಅವರಿಗೆಲ್ಲ ಕೋಟಿ ಕೋಟಿ ಥ್ಯಾಂಕ್ಸ್ಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದೇ ರೀತಿ ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ನನ್ನನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಪ್ಪಾ ಅಂತಂದ್ರೆ, ನಾನು ನಮ್ಮ ರಾಯಚೂರು ಜಿಲ್ಲೆಯ ಸಾಧಕಿಯ ತೋಟದ ಒಂದು ಕಂಪ್ಲೀಟ್ ಚಿತ್ರಣವನ್ನು ನಿಮ್ಮ ಮುಂದೆ ಇಡಲು ಬಯಸ್ತಾ ಇದ್ದೀನಿ.
ಹೆಮ್ಮೆಯ ಮಹಿಳಾ
ಅಂದರೆ ನಿಮ್ಮನ್ನು ಆ ತೋಟದ ಒಂದು ರೌಂಡ್ ತಿರುಗಾಡಿಸಲು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಆ ತೋಟದಲ್ಲಿ ಇವರು ವಿಶೇಷವಾಗಿರೋಂಥ ಕೆಲವು ಗಿಡಗಳನ್ನು ಹಾಕಿದ್ದಾರೆ. ಅವರು ಹೊಸ ಹೊಸ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತೇಳಿ ಒಂದು ಕೆಲವು ಸುಮಾರು ವಿಶೇಷವಾದ ಗಿಡಗಳನ್ನ ಕೂಡ ಅವರು ಹಾಕಿರ್ತಾರೆ. ಅದನ್ನು ತೋರಿಸ್ತೀನಿ. ಮತ್ತು ಯಾವ್ಯಾವ ಗಿಡ ಎಷ್ಟೆಷ್ಟು ವಯಸ್ಸಿನವಿದೆ, ಆಮೇಲೆ ಆ ಗಿಡದ ಇಂಟರ್ ಕ್ರಾಪಲ್ಲಿ ಏನೇನು ಬೆಳೀತಾ ಇದ್ದಾರೆ, ಹೂ ಬೆಳೀತಾ ಇದ್ದಾರಂತೆ, ಸುಗಂಧರಾಜ ಹಾಕಿದ್ದಾರೆ, ಮತ್ತು ಬೇರೆ ಬೇರೆ ಹೂವಿನ ತಳಿಗಳನ್ನು ಕೂಡ ಅವರು ಹಾಕಲು ರೆಡಿಯಾಗಿದ್ದಾರೆ. ಮುಂದೆ ಅವರು ಏನೇನು ತೋರಿಸ್ತಾರೆ, ಆ ತೋಟದಲ್ಲಿ ಏನೇನಿದೆ ಅಂತೇಳಿ ಕಂಪ್ಲೀಟಾಗಿ ನಿಮ್ಮನ್ನು ಒಂದು ತೋಟದಲ್ಲಿ ರೌಂಡ್ ಹಾಕ್ಸ್ಕೊಂಡು ಬರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ತುಂಬ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಯಾಕಂತಂದರೆ ಒಬ್ಬ ಮಹಿಳೆಯಾಗಿ ಇಷ್ಟೆಲ್ಲ ತೋಟನ ಇಷ್ಟು ನೀಟಾಗಿ ಕೂಡ ಮೇಂಟೈನ್ ಮಾಡಿರ್ತಾರೆ. ಅದನ್ನೆಲ್ಲ ನಿಮ್ಮ ಮುಂದೆ ಕೂಡ ತೋರಿಸ್ತೀನಿ. ಹೇಗಿದೆ ಹೇಗಿಲ್ಲ ಅನ್ನೋದನ್ನು ನೀವು ಕಮೆಂಟ್ಸ್ ಮುಖಾಂತರ ಕೂಡ ತಿಳಿಸಿ. ಮೊದಲ ವೀಡಿಯೋ ಥರ ಇದು ವೀಡಿಯೋನ ಕೂಡ ಸಪೋರ್ಟ್ ಮಾಡಿ ಬೆಳೆಸಿ, ಇನ್ನೊಬ್ಬ ರೈತರಿಗೆ ಮಾದರಿ ಆಗಲಿ ಈ ಮೇಡಮು ಅಂತ ಹೇಳ್ತಾ ಬನ್ನಿ. ಆ ತೋಟದ ಒಂದು ಕಂಪ್ಲೀಟ್ ರೌಂಡ್ ಚಿತ್ರಣ ನನ್ನ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಓಕೆ ಮೇಡಮ್, ಈ ತೋಟನ ಪರಿಚಯ ಮಾಡಿಕೊಡಿ ಮೇಡಮ್. ಅಂದರೆ ಯಾವ್ಯಾವ ಗಿಡಗಳಿದ್ದಾವೆ, ಏನೇನು ಗಿಡಗಳಿದ್ದಾವೆ ಅಂತೇಳಿ.
ಡಿಸೆಂಬರ್ ತಿಂಗಳಲ್ಲಿ ಆ್ಯಕ್ಚುಲಿ ನಾವು ಪ್ರೂನಿಂಗ್ ಮಾಡ್ತೀವಿ.
ಹಾಂ ಹಾಂ
ಈ ಸಲ ಸ್ವಲ್ಪ ಬೇರೆ ಬೇರೆ ಕಾರಣ ನಿಮಿತ್ತ ಲೇಟ್ ಆಯಿತು.
ಓಕೆ,
ಇದನ್ನ ಮಹಾಗನಿ ಮಾಡಿದ್ದೀವಿ.
ಇದು ಓಕೆ.
ಪ್ರತಿಯೊಂದು ಈ ತೋಟದಲ್ಲಿರ್ತಕ್ಕಂಥ ಎಲ್ಲ ಗಿಡಗಳನ್ನ ಪ್ರೂನಿಂಗ್ ಮಾಡಿದೀವಿ ನಾವು.
ಹಾಂ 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 ಓಕೆ, ಇದು ಪೇರ್ಲ ಅಲ್ಲ ಮೇಡಮ್?
ಇದು ಪೇರ್ಲ.
ಓಕೆ, ಯಾವುದು ತೈವಾನ್ ಪಿಂಕಾ ಮೇಡಮ್ ಇದು?
ಪೇರ್ಲ. ಇದರಲ್ಲಿ 4 ವೆರೈಟಿ ಇದೆ.
ಹಾಂ ಹಾಂ
ತೈವಾನ್ ಪಿಂಕು, ತೈವಾನ್ ವೈಟ್, ಲಕ್ನೋ 49.
ಹಾಂ, ಲಕ್ನೋ 49 ಇದೆ. ಓಕೆ, ಹ್ಞೂ ಹ್ಞೂ ಓಕೆ, ಎಷ್ಟಿದೆ ಮೇಡಮ್ ಈ ಪೇರ್ಲೆ?
ಈ ಥರ ಒಂದು 3-4 ತಳಿ ಇದೆ. 20.
20 ಇದೆಯಾ? ಓಕೆ, ಅಂದರೆ ಇಲ್ಲಿವರೆಗೆ ಯಾವುದಾದ್ರೂ ಹಣ್ಣುಗಳು ನಿಮ್ಮ ಕೈ ಸಿಕ್ಕಿದೆಯಾ?
ಪೇರ್ಲ ಸಿಕ್ಕಿ ಮಾರಾಟ ಆಗಿದೆ.
ಮಾರಾಟ ಆಗಿದೆಯಾ?
ಪೇರ್ಲ ಬೆಟ್ಟದ ನೆಲ್ಲಿ ಮಾರಾಟ ಆಗಿದೆ.
ಹಾಂ ಹಾಂ, ಆರ್ಗ್ಯಾನಿಕ್ ಅಲ್ಲ ಮೇಡಮ್, ಇವಾಗ ಏನಾದರೂ ರೇಟ್ ಜಾಸ್ತಿ ಸಿಕ್ಕಿತ್ತೆ ನಿಮ್ಗೆ ಏನಾದರೂ?
ನಾನು 80 ರೂಪಾಯಿ ಕೆಜಿ ಹಂಗೆ ಕೊಡ್ತಾ ಇದ್ದೀನಿ.
80 ರೂಪಾಯಿ ಕೆಜಿ ಆರ್ಗ್ಯಾನಿಕ್.
80 ರೂಪಾಯಿ ಕೆಜಿ.
ಓಕೆ, ಹಾಂ ಹಾಂ
ನುಗ್ಗೆ ಇತ್ತು, ಆ ನುಗ್ಗೆನ ತೆಗೆದ್ವಿ ಈ ಸಲ.
ಹಾಂ ಹಾಂ
ಅದು ಯಾಕೋ ಸ್ವಲ್ಪ ಸರಿ ಅನಿಸ್ಲಿಲ್ಲ, ಅದು ಇದು ವಾರಕ್ಕೆ ಬಿಡ್ತು, ಹಂಗಾಗಿ ಬಿಟ್ಟಿದ್ದೀವಿ ಅದನ್ನು.
ಓಕೆ, ಹ್ಞೂ ಹ್ಞೂ ಓಕೆ, ಹಾಂ ಹಾಂ
ಈಗ ಮತ್ತೆ ಬೇರೆ ಒಡಿಸಿ 3 ಅಂತೇಳಿ ಹಾಕ್ತಾ ಇದ್ದೀವಿ. ಅದು ಒಂದು 100-150 ಹಾಕ್ಬೇಕಂತ ಪ್ಲಾನ್ ಇದೆ.
ಹ್ಞೂ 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 ಓಕೆ.
ಪ್ರೂನಿಂಗ್ ಮಾಡಿದ್ರಲ್ಲ, ಇದನ್ನೆಲ್ಲ ಏನು ಮಾಡ್ತೀರಾ ಮೇಡಮ್ ಇದನ್ನು?
ನಾವು ಆಯ್ತು, ಇನ್ನ ಬೇಸಿಗೆ ಬರ್ತದಲ್ಲ, ಇದನ್ನೇ ನಾವು ಅದನ್ನ ಮಲ್ಚಿಂಗ್ ಮಾಡ್ತೀವಿ.
ಓಕೆ. ಹಾಂ ಹಾಂ ಹಾಂ
ಮೊನ್ನೆ ಎರೆಹುಳ ಗೊಬ್ಬರಗಳನ್ನ ಕೊಟ್ಟಿದೀವಿ ಆಲ್ಮೋಸ್ಟ್ ಎಲ್ಲಾ ಗಿಡಗಳಿಗೆ.
ಓಕೆ.
ಈಗ ಇದೇ ತಪ್ಪಲನ್ನ ಮಲ್ಚಿಂಗ್ ಮಾಡ್ತೀವಿ.
ಓಕೆ.
ಹೆಚ್ಚಿಗೆ ಉಳಿದದ್ದನ್ನ ಎರೆಹುಳು ತೊಟ್ಟಿ ಮಾಡ್ಕೊಂಡು ಎರೆಹುಳು ತೊಟ್ಟಿಗೆ ಹಾಕ್ತಿವಿ.
ಈ ಥರ ಗಿಡ ಸುತ್ತ ಹಾಕ್ತೀರಾ?
ಹೌದು.
ಓಕೆ. ಇದು ಅಂಜೂರ ಅಲ್ಲ ಮೇಡಮ್ ಇದು?
ಅಂಜೂರ.
ಓಕೆ. ಅಂಜೂರ ಎಷ್ಟಿದೆ ಮೇಡಮ್?
ಅದು ಒಂದ್ 20 ಇದೆ.
20 ಇದೆ. ಓಕೆ.
ಬಳ್ಳಾರಿ ರೆಡ್.
ಹಾಂ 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 ಇದು ಕೂಡ ಅಂಜೂರ.
ಇದು ಮಾವು.
ಮಾವು. ಓಕೆ.
ಆರೆಂಜ್ ಕೇಸರಾಮ್ ಅಂತಾರಲ್ಲ ಅದು.
ಹ್ಞೂ.
ಇದು ಮೋಸಂಬಿ.
ಮೋಸಂಬಿ. ಓಕೆ.
ಇದು water apple.
Water apple. Okay.
Water apple red ಇಲ್ಲಿದೆ, ಅಲ್ಲಿದೆ. ಒಂದು 4-5 ಗಿಡಗಳಿದ್ದಾವೆ ವಾಟರ್ ಆಪಲ್.
ಹಾಂ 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 ಹಾಂ
ಇದು ರೆಡ್ ಕಲರ್. ಆ ಕಡೆ ಹೋದ್ರೆ ನಿಮ್ಗೆ ಒಂದು ಯೆಲ್ಲೋ, ಒಂದು ವೈಟ್ ವಾಟರ್ ಆಪಲ್ ಸಿಗುತ್ತೆ.
ಇದೇ ವಾಟರ್ ಆ್ಯಪಲಲ್ಲಿ ಎರಡು ಕಲರ್ ಇದೆ, ಮೂರು ಕಲರ್, ಮೂರು ವೇರಿಯಂಟ್ ಕಲರ್ ಇದೆ.
ಮೂರು ವೆರೈಟಿ, ಮೂರು Red, yellow, white.
Okay. White. Okay, super ಅಲ್ಲ ಮೇಡಮ್. Okay okay madam.
ಇದು ನಿಂಬು.
ನಿಂಬು.
ನಿಂಬು ಒಂದು 20 ಇದೆ.
ಹಾಂ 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 ಏಲಕ್ಕಿ ಬಾಳೆ ಅಲ್ಲ ಮೇಡಮ್ ಇದು?
ಏಲಕ್ಕಿ ಬೇಳೆ,
ಓಕೆ, ಸೂಪರ್.
ಕರಿಬೇವು,
ಕರಿಬೇವು. ಓಕೆ.
ಮ್ಯಾಂಗೋ.
ಮ್ಯಾಂಗೋ.
ಇದು ಫಸ್ಟ್ ಸ್ಟಾರ್ಟಿಂಗ್ ಆಗಿದೆ ರೀ ಇವಾಗ.
ಹಾಂ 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 ಇದು ಎಷ್ಟು, 2 ವರ್ಷದ ಗಿಡ ಮೇಡಮ್ ಇದು?
3 ವರ್ಷ.
3 ವರ್ಷದ ಗಿಡ. ಓಕೆ. ಸಪೋಟ.
ಮೊನ್ನೆ ಸಪೋಟನ ಹಾರ್ವೆಸ್ಟ್ ಮಾಡಿದೀವಿ.
ಓ ಸೂಪರ್. ಹಾಂ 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 ಸೂಪರ್ ಅಲ್ಲ ಮೇಡಮ್.
ಸಪೋಟ ಕೂಡ ಭಾಳ ಹರಿದಿದೀವಿ.
ಓಕೆ.
ಇನ್ನು ಇಲ್ಲೇ ಊರಲ್ಲೇ, ಊರಲ್ಲೇ.
ನೀವು ಎಲ್ಲಿ ಮಾರ್ಕೆಟ್ಗೆ ಎಲ್ಲಿ ಕೊಡ್ತೀರಾ ಮೇಡಮ್? ಊರಲ್ಲೇ ಕೊಡ್ತೀರಾ? ಓಕೆ. ಮಾಡಿದರೆ ಮೇಡಮ್ ಸ್ಟಾರ್ ಫ್ರೂಟ್ಸ್ ಹಾಂ
ಈ ಸ್ಟಾರ್ ಫ್ರೂಟ್ ನೋಡಿಲ್ಲಲ್ಲ ನೀವು? ಗಿಡ ಅಂದ್ರೂ ಇದು ನಿಮ್ಗೆ ಈಗ ಪ್ರೆಸೆಂಟ್ ಈಗ ಬಿಸಿಲಿದೆ ಅಲ್ಲ, ಬಾಡಿ ತರ ಕಾಣಿಸ್ತದೆ.
ಹೌದು.
ನೀವು ಬೆಳಗ್ಗೆ ಬಂದ್ ನೋಡ್ರಿ, ಮತ್ತೆ ಸಾಯಂಕಾಲ ಬಂದ್ ನೋಡ್ರಿ.
ಹಾಂ ಹಾಂ ಅದೇ ಒಂಥರ ಡಲ್ ಆಗಿರೋ ಥರ ಇದೆ ಎಲೆಗಳು. ಹಾಂ,
ಈಗ ಬಿಸಿಲಿಗೆಲ್ಲ ಡಲ್ ಡಲ್ ಅನಿಸ್ತತಿ.
ಡಲ್ ಅನ್ಸುತ್ತೆ.
ಸಾಯಂಕಾಲ ಬೆಳಿಗ್ಗೆ ನೋಡ್ಬೇಕು ನೀವು, ಇಷ್ಟು ಚಂದ ಇರ್ತದಂದ್ರೆ.
ಹಾಂ, ಫುಲ್ ಅರಳುತ್ತೆ ಹಿಂಗೆ. ಹಾಂ ಹಾಂ ಹಾಂ
ಇಷ್ಟೇ ಗಿಡದಲ್ಲಿ ಎಷ್ಟು ಕೆಜಿ ಅರ್ದು ಹೇಳ್ರಿ ನೋಡೋಣ.
ಒಂದು ಗಿಡ ಈ ಗಿಡದಲ್ಲಿ ಅಂದರೆ ಇದು ಆಲ್ರೆಡಿ ಕಾಯಿ ಕೊಟ್ಟಿದೆಯಾ?
ಈ ಗಿಡ ಸುಮ್ನೆ ಜಸ್ಟ್ ನಿಮ್ಗೆ ಹೆಂಗ್ ಕಾಣ್ತದ ಅರ್ದಿದೀವಿ.
ನಾನು ನಂಬಕ್ಕಾಗ್ತಿಲ್ಲ ಮೇಡಮ್, ಇನ್ನು ಇದು ನೆಕ್ಸ್ಟ್ ಕೊಡುತ್ತೇನಂತ ಅನ್ಕೊಂಡಿದ್ದೀನಿ.
ಇಲ್ಲ ಇಲ್ಲ, ಒಂದ್ಸಲ ಹಾರ್ವೆಸ್ಟ್ ಆಗಿದೆ ನೋಡ್ರಿ. ಇಷ್ಟು ಚಿಕ್ಕ ಗಿಡ, ಮತ್ತೆ ಇದ್ರಲ್ಲಿ ಏನು ಇಲ್ಲ, ಬರೀ ಒಂದ್ 4 ಕಟ್ಟಿಗೆ ಕಾಣಬಹುದು ಅಷ್ಟೇ ನಿಮ್ಗ.
ಓಕೆ.
ಒಂದೊಂದ್ ಗಿಡಕ್ 3-3 ಕೆಜಿ ತೆಗ್ದಿವಿ. ಆ ಗಿಡಕ್ಕೆ ಈ ಗಿಡಕ್ಕೆ
ಒಬ್ಬಡೆ ಈ ಒಂದು ಗಿಡದಿಂದ 3 kg star fruits.
3 KG, 3 KG
Super ಅಲ್ಲ ಮೇಡಮ್, ಅದು ಆರ್ಗ್ಯಾನಿಕ್ಕಲ್ಲಿ.
ಆರ್ಗ್ಯಾನಿಕ್ ಅಲ್ಲೇ.
ಅಬ್ಬಾ, ಉಳಿದು.
ಇದು ಹುಳಿ ಸ್ಟಾರ್ ಫ್ರೂಟ್, ಇದು ಸ್ವಲ್ಪ ಹುಳಿ ಇರ್ತದೆ.
ಹಾಂ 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 ಹಾಂ
ಆ ಕಡೆ ಒಂದಿದೆ ಸ್ವೀಟ್, ಅದು ಸ್ವೀಟ್ ಸ್ಟಾರ್ ಫ್ರೂಟ್.
ಹ್ಞೂ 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 ಸೂಪರ್. ಇದರಲ್ಲಿ ಇಂಟರ್ ಕ್ರಾಪ್ ಆಗಿದೆಯಲ್ಲ ಮೇಡಮ್ ಇದು ಒಂದು ಬೇವು.
ಇದ್ರಲ್ಲಿ ಇಂಟರ್ ಕ್ರಾಪ್ ಒಂದ್ಸಲ ನಾವು ಚೆಂಡು ಹೂವು ಮಾಡಿದ್ವಿ ಒಂದ್ ವರ್ಷ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ತೊಗರಿ ಮಾಡಿದ್ದೆ.
ಹ್ಞೂ
ಆಮೇಲೆ ಹಲಸಂದಿ ಅದೆಲ್ಲ ಒಂದಿಷ್ಟು ಹಲಸಂದಿ ಒಂದ್ ಸ್ವಲ್ಪ ಅಂದ್ರೆ ನಾನು ಅದನ್ನ ಆಕ್ಚುಲಿ ನನ್ಗೆ ಎಷ್ಟು ಬೇಕಷ್ಟು ಜಾಸ್ತಿ ಗೊಬ್ಬರಕ್ಕಂತಾನೆ ಇದು ಮಾಡಿದ್ದು ಅದನ್ನ ನಾವು.
ಹ್ಞೂ ಓಕೆ. ಹಾಂ, ಇದು ಜೇನು ಪೆಟ್ಟಿಗೆ ಮೇಡಮ್ ಇದು?
ಜೇನು ಪೆಟ್ಟಿಗೆ ಎರಡಿದೆ, ಅಲ್ಲಿ ಇಲ್ಲಿ ಎರಡಿದೆ.
ಓಕೆ, ಎಷ್ಟಿದೆ ಮೇಡಮ್? ಹಾಂ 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 ಇದೆಯಾ ಮೇಡಮ್ ಒಳಗಡೆ?
ಆಯ್ತಾಯ್ತು.
ಹಾಂ ಹಾಂ ಎಷ್ಟು ದಿನ ಬೇಕು ಮೇಡಮ್ ಒಂದು ಜೇನು ರೆಡಿ ಆಗೋಕ್ಕೆ?
7ರಿಂದ 8 ತಿಂಗಳ.
ಓಕೆ, 8 ತಿಂಗಳ. ಓಕೆ. ಈಗ ಆಲ್ರೆಡಿ ನೀವು
ಫಸ್ಟ್ ಇದ್ರದೊಂದು ಇದಿದೆ, ನಾವು ಸಡನ್ ಹಿಂಗ್ ತೆಗಿಯಂಗಿಲ್ಲ, ಹಿಂಗ ಅದಕ್ಕೊಂಚೂರು ಡಿಸ್ಟರ್ಬ್ ಮಾಡಿ ತೆಗಿಬೇಕು.
ಹೌದು ಹೌದು ಹೌದು. ಓ ಹೋ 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 ಹ್ಞೂ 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 ಅಂದರೆ ಕಚ್ಚುತ್ತಾ?
ಮತ್ತೆ ಇದ್ರ ಹತ್ರ ಚಾನ್ಸಸ್ ಐತೆ.
ಹಾಂ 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 ಹಾಂ
ಆಮೇಲೆ ಇಲ್ಲೇ ಇದ್ರ ಹತ್ರ ಬರ್ಬೇಕಪ್ಪ ಅಂತಂದ್ರೆ ಸ್ನೋ ಪೌಡ್ರು ಈ ತರ ಎಲ್ಲ ಹಾಕೊಂಡಿರ್ಬಾರ್ದು.
ಹ್ಞೂ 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 ಓ ಸೂಪರ್ ಅಲ್ಲ ಮೇಡಮ್.
ಇನ್ನು ಜಾಸ್ತಿ ಇರುತ್ತೆ ಬೆಳಿಗ್ಗೆ ಸಾಯಂಕಾಲ.
ಹ್ಞೂ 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 ಹ್ಞೂ.
ಫುಲ್ ತುಂಬಿರ್ತದ ಪೆಟ್ಟಿಗೆ, ತುಂಬಾ ತುಂಬಿರ್ತಾವ ಹುಳುಗಳು.
ಈ ಒಂದು ಪೆಟ್ಟಿಗೆಯಿಂದ ಎಷ್ಟು ಲೀಟ್ರ್ ಅಂದರೆ ಲೈಕ್ ಕ್ವಾಂಟಿಟಿ ಎಷ್ಟು ಬರುತ್ತೆ ಮೇಡಮ್ ತುಪ್ಪ ಬಂದರೆ?
ಇನ್ನು ತೆಗ್ದಿಲ್ಲ ನಾವು, ತೆಗ್ದಿಲ್ಲ.
ತೆಗ್ದಿಲ್ಲ, ಒಂದು ಸಲನೂ ತೆಗ್ದಿಲ್ಲ. ಓಕೆ. ಹಾಂ ಹಾಂ.
ಅವ ಅಲ್ಲೊಂದು ಅಲ್ಲೊಂದು ಗುಲಾಬಿ ಹೂಗಳ
ಈ ಹೂವಿನ ಗಿಡನೂ ಹಾಕಿದ್ದೀರಲ್ಲ,
ನಾನು ಯಾವಾಗ ಖುಷಿ ಅನಿಸ್ತದೆ ನನಗೆ ಹೂವು ಅಂದ್ರೆ ಬಹಳ ಇಷ್ಟ.
ಸೂಪರ್ ಅಲ್ಲ ಮೇಡಮ್, ಎಷ್ಟು ಚೆನ್ನಾಗಿದೆ ಅಲ್ಲ ಹೂವಿದು, ಸೂಪರ್.
ಹ್ಮ್ ಹ್ಮ್. ಇದೇ ತರ ಗುಲಾಬಿಗಳೊಂದ್ 20 ಗುಲಾಬಿ ಇದೆ ಅಲ್ಲಿ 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 ಅಲ್ಲಿ.
ಓಕೆ. ತುಳಸಿ ಗಿಡ ಅಲ್ಲ ಮೇಡಮ್ ಇದು?
ತುಳಸಿ ಒಂದು 10 ಗುಂಟೆ ತುಳಸಿ ಇದೆ.
ಓಕೆ.
ಇದನ್ನ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ನಮ್ಮ ಇದಿರ್ತದಲ್ರಿ ಮಠ, ರಾಘವೇಂದ್ರ ಮಠ, ಆ ತರ ಎಲ್ಲ ಹಾರಕ್ ಅಂತೇಳಿ ಕೊಡ್ತೀವಿ.
ಮಠಕ್ಕೆ. ಹಾಂ ಹಾಂ ಹಾಂ. ಓ, ತುಳಸಿ ಹಾರ ಮಾಡ್ತಾರಲ್ವಾ? ರೈಟ್ ರೈಟ್.
ಹಾರ ಪರ್ ಕೆಜಿ 500 ರೂಪಾಯಿ.
ಹಾಂ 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 ಹಾಂ. ಇದು ಯಾವ ಗಿಡ ಮೇಡಮ್ ಇದು?
ಅದು ಕ್ಯಾಸೋರಿನಾ ಅಂತೇಳಿ.
ಹಾಂ ಹಾಂ ಹಾಂ. ಇದೇನಕ್ಕೆ ಯೂಸ್ ಆಗುತ್ತೆ ಮೇಡಮ್ ಕಾಯಿ?
ನಾನು ಸುಮ್ನೆ ಅದು ಆಕ್ಚುಲಿ ಅದು ಬಾರ್ಡರ್ ಫೆನ್ಸಿಂಗ್ ಹಾಕ್ತಾರ, ನಾನು ಎಲೆ ಬಳ್ಳಿ ಹಬ್ಬಿಸ್ಬೇಕಂತೇಳಿ ಅದನ್ನ ಹಚ್ಚಿದ್ದೀನಿ ಅಲ್ಲಿ.
ಹಾಂ ಹಾಂ ಹಾಂ. ಓ, ಎಷ್ಟು ದೊಡ್ಡದಾಗ್ಬಿಟ್ಟೈತೆ.
ಆಗಿದೆ, ಮಾಡ್ಬೇಕದು.
ಈ ತೆಂಗು ಎಷ್ಟಿದೆ ಮೇಡಮ್?
ತೆಂಗು ಒಂದ್ 20.
ಓಕೆ.
ಆ ಕಡೆ ಬರ್ರಿ, ಆ ಕಡೆ.
ಹ್ಞೂ, ಇಲ್ಲೆಲ್ಲ ಇಂಟರ್ ಕ್ರಾಪ್ ಎಲ್ಲೆಲ್ಲಿ ಗಿಡ ಗ್ಯಾಪ್ ಆದಲ್ಲಿ ಹಾಕಿದ್ದೀರಾ ಹಿಂಗೆ ಮೇಡಮ್ ಇದಕ್ಕೆ?
ಹೌದು, ಇದು ಸ್ವಲ್ಪ ಹೋಯ್ತಲ್ಲ.
ಹಾಂ, ಈ ಹೆಬ್ಬೆ ಹೂವು ಈ ಮಾಗನಿ ಎಲ್ಲ ಹೋದಾಗ ಅಲ್ಲಿ ಹಾಕಿದ್ದೀರಾ ಫೇಲ್ ಆದಲ್ಲಿ.
ಹಾ, ಅಲ್ಲಿ.
Okay okay.
ಇದು ಕವಳೆ,
ಹಾಂ,
ಕವಳೆ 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 ಹಣ್ಣಂತೇಳಿ.
ಅಂದರೆ ಏನು ಮೇಡಮ್ ಇದು? ಹಾಂ ಹಾಂ, ಕವಳೆ ಹಣ್ಣು. ಓಕೆ. ಹಾಂ ಹಾಂ ಹಾಂ.
ಹಾ, ಹಣ್ಣು ಇದು. ಒಂದ್ಸಲ ಕೊಟ್ಟೂರಿಗೆ ಹೋದಾಗ ಅಲ್ಲಿ ಒಂದ್ ನರ್ಸರಿಯಲ್ಲಿ ತಗೊಂಡು ಬಂದಿದ್ದೆ ಅದನ್ನ.
ಅಚ್ಚಾ, ಓಕೆ. ಹಾಂ ಹಾಂ ಹಾಂ. ಅಂದರೆ ನಿಮ್ಗೆ ಎಲ್ಲಿ ಏನು ಇಷ್ಟ ಆಗುತ್ತೆ ಅದನ್ನ ಎತ್ಕೊಂಬರ್ತೀರಾ?
ಹಾ, ಎಲ್ಲಿ ಸಿಗ್ತದ.
ಸೂಪರ್.
ಇದು ಹನುಮಫಲ.
ಹನುಮಫಲ.
ಹ್ಮ್ ಹ್ಮ್ ಯಾರು ಹನುಮಫಲ ಅಂದ್ನಲ್ಲ, ಇದು ರಾಮಫಲ.
ಓಕೆ. ಹಾಂ, ಹನುಮಫಲ, ರಾಮಫಲ. ಓಕೆ.
ಹಾ, ರಾಮಫಲ.
ಹಾಂ. ಆಮೇಲೆ ತೋಟನೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಮೇಡಮ್, ಜಾಸ್ತಿ ಕಸ ಇಲ್ಲ, ಏನು ಕಣ್ಣಿ ಇತ್ತು.
ಕಸ ಇತ್ತು ಆಕ್ಚುಲಿ. ಆರ್ಗ್ಯಾನಿಕ್ ಫಾರ್ಮಿಂಗ್ ನಾವು ನೈಸರ್ಗಿಕ ಕೃಷಿ ಏನ್ ಮಾಡ್ತೀವಲ್ಲ, ಕಸ ಇರ್ಬೇಕು.
ಹ್ಞೂ ಹ್ಞೂ. ಹಾಂ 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 ಹಾಂ.
ಈಗ ಎದಕ್ಕೆ ತೆಗ್ದಿನಪ್ಪ ಅಂತಂದ್ರೆ ಈಗ ಬೇಸಿಗೆ ಬಂತು, ಇದನ್ ತೇವ ಆರ್ಬಾರ್ದು ಅಂತ ಹೇಳ್ಬಿಟ್ಟು ಆ ಕಸನ್ನ ಅದಕ್ಕೆ ಉಲ್ಟಾ ಮಲ್ಚಿಂಗ್ ಮಾಡ್ತೀವಿ.
ಹೌದು, ಮಲ್ಚ್ ಮಾಡ್ತೀರಾ. ಓಕೆ. ಹಾಂ ಹಾಂ. ಅದೇ ಕಸದಿಂದ ರಸ ಆಗಿ.
ಮಲ್ಚಿಂಗ್ ಮಾಡ್ತೀವಿ, ಅಲ್ಲಿ ಹಾಕಿದೀವಿ ಎಲ್ಲಾನು ಮಾಡ್ತೀವಿ.
ಹಾಂ ಹಾಂ, ಅದೇ ಅಲ್ವಾ ಮೇಡಮ್? ಹ್ಞೂ. ಓಕೆ ಓಕೆ.
ಆಮೇಲೆ ಏನಪ್ಪಾ ಅಂತಂದ್ರೆ ಕೆಲವೊಬ್ರು ಅಂತಾರೆ, ಏ ಕಸ ಬೆಳೆಸಾರ ಕಸ ಬೆಳೆಸಾರ. ಕಸ ಇರ್ಬೇಕು ಆಕ್ಚುಲಿ, ಇರ್ಬೇಕು.
ಹೌದು, ಕಸ ಇರಬೇಕು. ಹೌದು.
ಈ ವಿಶೇಷವಾಗಿ ಅರಣ್ಯ ಕೃಷಿ ಕಸ ಬೇಕು.
ಹಾಂ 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 ಹಾಂ. ಅಂದರೆ ಹೂವು ಮೇಡಮ್.
ಹೂವು ಅಂದ್ರೆ ಫುಲ್ ಹುಚ್ಚು ನನಗೆ.
ಹೌದೌದು. ಇಲ್ಲ, ಅದನ್ನು ನೀವು ಆ ಹೂವಿನ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಮ ಎಕ್ಸ್ಪ್ರೆಷನ್ನೇ ತುಂಬ.
ಈಗ ಇಲ್ಲಿನೂ ಮಗ್ಗಿ ಬಿಡಕತ್ತಾವು, ಈ ಚಂದ ಬಿಡ್ತಾವ.
ವಾವ್, ಸೂಪರ್.
ಇದು ಬೇಬಿ ಪಿಂಕ್ ಇದು.
ಹೌದೌದು. ಇಲ್ಲ, ಓಕೆ.
ಅಲ್ಲಿ ಯೆಲ್ಲೋ ಕಲರ್ ಹೂ ಬಿಟ್ಟಿದೆ ನೋಡ್ರಿ.
ಹಾಂ, ಅಲ್ಲಿ ಒಂದಲ್ಲ.
ಇನ್ನು ಸ್ವಲ್ಪ ನಾವು ಕೇರ್ ಮಾಡಿದ್ರೆ ಸಾಕಷ್ಟು ಹೂ ಬಿಡ್ತಾವ.
ಹಾಂ ಮೇಡಮ್, ಇಲ್ಲಿ ಒಂದಿದೆ ಜೇನು ಪೆಟ್ಟಿಗೆ ಅಲ್ಲ ಮೇಡಮ್? ಎಷ್ಟು, ಎರಡಿದೆ ಅಂತ ಹೇಳಿದ್ರಲ್ಲ?
ಹ್ಮ್ ಹ್ಮ್ ಎರಡು ಎರಡು.
ಓಕೆ. ಇದು ಡ್ರಿಪ್ ಏನಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಮೇಡಮ್ ಇವರು?
ಈಗ ಪ್ರೆಸೆಂಟ್ ನಾವು ಸೇವಂತಿಗೆ ಹಚ್ತೀವಿ.
ಸೇವಂತಿಗೆ.
ಸೇವಂತಿಗೆ ಹಾ, ಇಂಟರ್ ಕ್ರಾಪ್ ಸೆಂಟ್ರಲ್ಲಿ.
ಓಕೆ. ಈ ಇಂಟರ್ ಕ್ರಾಪ್ ಇದರಲ್ಲಿ ಸೆಂಟ್ರಲ್ಲಿ.
ಈ ಮಧ್ಯದಲ್ಲಿ ಏನದಲ್ಲ, ಈಗ ಆ ಕಡೆ ಎಲ್ಲ ಸುಗಂಧರಾಜ ಮಾಡಿದೀವಿ.
ಹಾಂ ಹಾಂ. ಓಕೆ.
ಅದು ಮೊನ್ನೆ ಈಗ ರೀಸೆಂಟ್ ಆಗಿ ಒಂದು ವಾರನೂ ಆಗಿಲ್ಲ ಇನ್ನ ಹಚ್ಚಿ ಅದನ್ನ ನಾವು.
ಹಾಂ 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 ಹಾಂ.
ಇಲ್ಲಿ ಏನ್ ಮಾಡ್ತೀವಪ್ಪ ಅಂತಂದ್ರೆ ಅಲ್ಲಿಂದ ಇಲ್ಲಿಗೆ ಪ್ರತಿ ಸಾಲುಗಳಿದ್ದಾವ, ಅಲ್ಲಿಂದ ಐತೆ.
ಓಕೆ. ಹಾಂ. ಓಕೆ.
ಈ ಸಾಲುಗಳಲ್ಲಿ ಸೆಂಟ್ರಲ್ಲಿ ಮಾಡ್ತೀರಾ ಮೇಡಮ್ ಇದು?
ಸೆಂಟ್ರಲ್ಲಿ ಸೇವಂತಿಗೆ ಮಾಡ್ತೀವಿ.
ಓಕೆ.
ಆಮೇಲೆ ಈ ಕಡೆ ಒಂದು, ಆ ಕಡೆ ಒಂದು, 3 ಲೈನ್ ಇದೆಯಲ್ಲ, ಇಲ್ಲಿ ತರಕಾರಿಗಳನ್ನ ಏನಾದ್ರು
ಹಾಂ ಹಾಂ, ಹೌದೌದು. ಹಾಂ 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 ಹಾಂ, ಆ ಬಾರ್ಡ್ರಲ್ಲಿ ತರಕಾರಿ, ಈ ಬಾರ್ಡ್ರಲ್ಲಿ ತರಕಾರಿ, ಸೆಂಟ್ರಲ್ಲಿ ಹೂವಿನ ಗಿಡ.
ತರಕಾರಿ, ಹೂವು ಹೂವು ಎಲ್ಲ
ಓಕೆ, ಸೂಪರ್. ಈ ಬೇಸಿಗೆಯಲ್ಲಿ ನೀರು ಸಾಕಾಗುತ್ತಾ ಮೇಡಮ್?
ನಮಗ್ ಸಫಿಸೆಂಟ್ ಆಗುತ್ತೆ.
ಅಂದರೆ ಸಫಿಸೆಂಟ್ ಆಗುತ್ತಾ ಈ ಕೆರೆಯಲ್ಲಿ?
ಸಫಿಸೆಂಟ್.
ದೊಡ್ಡದಿದೆಯಾ ಮೇಡಮ್ ಕೆರೆ ಅದು?
80 by 80, 20.
depth 20 depth ಇದೆ. ಸೂಪರ್ ಅಲ್ಲ ಮೇಡಮ್.
ಬೋರು ಯಾವಾಗ್ಲೂ ನೀರ್ ಚೆನ್ನಾಗಿ ಬರುತ್ತೆ. 2 ಬೋರ್ ಇದೆಯಲ್ಲ,
ಅಂದರೆ ಅದಕ್ಕೆ ಮಳೆ ಶೇಖರಣೆ ಆಗುತ್ತಾ?
ಮಳೆ ನೀರು ಕೂಡ ಬರುತ್ತೆ, ಬೋರ್ ನೀರನ್ನು ಬಿಡ್ತೀವಿ.
ಹಾಂ, ಬೋರನ್ನು ಅದರೊಳಗೆ ಡಂಪ್ ಮಾಡ್ತೀರಾ?
ಎರಡು ಬೋರ್ ಇದೆಯಲ್ಲ, ಅದನ್ನು ಡಂಪ್ ಮಾಡ್ತೀವಿ ಸರ್.
ಅಚ್ಚಾ, ಹಾಂ ಹಾಂ ಹಾಂ, ಸುಗಂಧರಾಜ.
ಇದು ಸುಗಂಧರಾಜ.
ಓಕೆ.
ಸುಗಂಧರಾಜ ಇದು ಮೊನ್ನೆ ನಾಟಿ ಮಾಡಿದ್ವಿ.
ಹಾಂ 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 ಹಾಂ, ಓಕೆ.
ಸುಗಂಧರಾಜ ಇದು ಇನ್ನು ಒಂದು ವಾರ 10 ದಿನದಲ್ಲಿ ಮೊಳಕೆ ಬರುತ್ತೆ. ಇದು ಮೊಳಕೆ ಬರುತ್ತೆ.
ಮೊಳಕೆ ಬರುತ್ತೆ. ಈಗ ಎಷ್ಟು ದಿನ ಆಯಿತು ಮೇಡಮ್ ಇದನ್ನು ಹಾಕಿ?
4 ದಿವಸ ಆಯ್ತಷ್ಟೇ.
4 ದಿನ ಆಗಿದೆ. ಇದು ಎಲ್ಲಿ ತಂದ್ರಿ ಮೇಡಮ್ ಇದು ಸಸಿನ?
ಇಲ್ಲಿ ಕವಿತಾಳದ ಹತ್ರ ಒಂದು ಅಮೀನಗಡ ಅಂತ ಹೇಳಿ ಬರುತ್ತೆ.
ಅಮೀನಗಡ. ಓಕೆ.
ಅಮೀನಗಡ ಅಂತ ಒಂದು.
ಈಗ ಇಲ್ಲಿಂದ ಈ ಕಡೆ ಭಾಗ ಎಲ್ಲ ಹಾಕಿದ್ದೀರಾ?
ಈ ಕಡೆ ಭಾಗ ಎಲ್ಲ ಕಂಪ್ಲೀಟ್.
ಎಷ್ಟು ದಿನಕ್ಕೆ ಬರುತ್ತೆ ಮೇಡಮ್ ಇದು?
15 ದಿನ ಅಂತ ಹೇಳಿದಾರೆ ಅವರು. ಇದು ಯಾಕಂದ್ರೆ ಇದೊಂದು ಹೊಸ ಪ್ರಯೋಗ, ನೋಡೋಣ ಗೊತ್ತಾಗ್ತದೆ ಎಷ್ಟು.
ಹಾಂ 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 ಹಾಂ. ಅಲ್ಲ, ಫಲ ಕೊಡೋದು ಯಾವಾಗ?
7 ತಿಂಗಳ ಒಂದ್ ಸರ್ತಿ ನಾಟಿ ಮಾಡಿದ್ರೆ ಇದು 2ರಿಂದ 3 ವರ್ಷ ಬರುತ್ತೆ ಅಂತ ಹೇಳಿದ್ದಾರೆ.
7 ತಿಂಗಳ. ಹಾಂ ಹಾಂ. ಓ, ಲೈಕ್ ಕಬ್ಬಿನ ಥರ ಹಂಗೆ ಅದು ಕಡ್ದಂಗೆಲ್ಲ ಹಂಗೆ ಮತ್ತೆ ಚಿಗಿತಾ ಇರುತ್ತೆ.
ಇದು ಕಡಿಯೋದಿಲ್ಲ, ಜಸ್ಟ್ ಹೂ ಬಿಡ್ಸ್ಕೊಳ್ಳೋದಷ್ಟೇ,
ಹಾಂ, ಹೂ ಬಿಡಿಸ್ಕೊಳ್ಳೋದು. ಹ್ಞೂ ಹ್ಞೂ, ಗಿಡ ಹಂಗೆ ಇರುತ್ತೆ.
ಗಿಡ ಹಂಗೆ ಇರುತ್ತೆ.
3 ವರ್ಷದ ತನಕ ಇರುತ್ತೆ ಮೇಡಮ್ ಇದು.
3 ವರ್ಷದ ತನಕ ಇರುತ್ತೆ.
ಓಕೆ. ಈಗ ಇದನ್ನು ಆರ್ಗ್ಯಾನಿಕ್ಕಲ್ಲೇ ಬೆಳೀತಾ ಇದ್ದೀರಾ?
ಎಲ್ಲಾನು
ಒಟ್ಟು ಈ ತೋಟದಲ್ಲಿ ಯಾವುದೇ ರೀತಿ ಕೆಮಿಕಲ್ ಬಳಕೆ ಇಲ್ಲ?
ಇಲ್ಲ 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 ಇಲ್ಲ.
Okay okay okay.
ಇದು ಸಣ್ಣದ ಕಿರುನೆಲ್ಲಿ ಅಂತಾರಲ್ಲ, ಕಿರುನೆಲ್ಲಿ, ಕಿರುನೆಲ್ಲಿ
ನೆಲ್ಲಿ, ಕಿರ್ನೆಲ್ಲಿ. ಹ್ಞೂ ಹ್ಞೂ, ನೆಲ್ಲಿಕಾಯಿ ಇದು, ರೈಟ್. ಹಾಂ ಹಾಂ, ಅಂದರೆ ಹಂಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮೇಡಮ್ ಇದು, ಹುಳಿ ಹುಳಿ.
ಸಣ್ಣದು ಕಿರುನೆಲ್ಲಿ, ಸಣ್ಣದಿರುತ್ತೆ, ಸಣ್ಣದಿರುತ್ತೆ ನೋಡ್ರಿ.
ಹೌದೌದು, ಈ ಗೋಲಿ ಥರ ಇರುತ್ತೆ ಇಷ್ಟಿಷ್ಟು. ರೈಟ್.
ಅದು ಬೆಟ್ಟದ ನೆಲ್ಲಿ ಅಂದ್ರೆ ದೊಡ್ಡದಿರ್ತದೆ, ಅದನ್ನು ಇದೆ.
ಬೆಟ್ಟದ ನೆಲ್ಲಿ ಅದು ಹಂಗೆ ತಿನ್ನಕ್ಕೆ ಬರಲ್ಲ ಮೇಡಮ್, ಅದು ಪಿಕಲ್ಸ್ ಅಥವಾ ಏನಾದರೂ ಮಾಡ್ಕೊಂಡು ಕ್ಯಾಂಡಿ ಅದನ್ನ ಮಾಡ್ಕೊಂಡು ತಿನ್ಬೇಕಾಗತ್ತಾ?
ಹೌದು ಹೌದು.
ಓಕೆ.
ದಾಳಿಂಬೆ ಹಾಕಿದೀವಿ.
ಮೋಸ್ಟ್ಲಿ ಇದು ಹೂವಿನ ಗಿಡ ಅನ್ಸುತ್ತಲ್ಲ,
ಮಲ್ಲಿಗೆ ಅಲ್ಲಿದೆ ಬರ್ರಿ, ದೊಡ್ಡದಿದೆ ಬರ್ರಿ.
ಮಲ್ಲಿಗೆ. ಓಕೆ. ಇದ್ಯಾವುದು madam?
Silver plant,
Silver plant. Okay.
ಬದನೆ.
ಏನು ಮೇಡಮ್ ಇಷ್ಟು ದೊಡ್ಡದಿದೆ ಗಿಡ?
ಬರುತ್ತೆ.
ನಾನು ಫಸ್ಟ್ ಟೈಮ್ ನೋಡಿದ್ದು ಇಷ್ಟು ದೊಡ್ಡದು.
ಬದನೆ ಅಂತೇಳಿ ಒಂದ್ 4-5 ಇದ್ದಾವೆ ಇಲ್ಲಿ.
ಅಂದರೆ ಉದ್ದ ಬರುತ್ತಲ್ಲ ಅದಾ ಮೇಡಮ್ ಇದು?
ಧ್ರುವ ಅಂತೇಳಿ ಕೊಟ್ಟಿದ್ದಾರೆ, ನೋಡೋಣ.
ಹಾಂ ಹಾಂ, ಓಕೆ. ಇಲ್ಲಿ ಬಿಟ್ಟಿದೆಯಲ್ಲ ಇದಲ್ಲ?
ಅದೇ ಸಣ್ಣ ಕಾಯಿ.
ಹಾಂ ಹಾಂ ಹಾಂ
ಈ ಗಿಡಕ್ಕೆ ಜಗ್ಗಿ ಬಿಟ್ಟದ್ ನೋಡ್ರಿ.
ಹಾಂ ಹಾಂ, ಓಕೆ, ಸೂಪರ್.
ಆ ಕಡೆ ಫುಲ್ ಬಿಟ್ಟದ್ ನೋಡ್ರಿ.
ಹ್ಞೂ, ಇಲ್ಲೆಲ್ಲ ಇದಾವಲ್ಲ.
ದಾಳಿಂಬೆ.
ಹಾಂ, ಓಕೆ. ದಾಳಿಂಬೆ. ಒಟ್ಟು ಜಾಗ ಖಾಲಿ ಬಿಟ್ಟಿಲ್ರಿ ನೀವು, ಎಲ್ಲ ಜಾಗನೂ ಯೂಸ್ ಮಾಡ್ಕೊಳಕತ್ತೀರಿ.
ಬಿಟ್ಟಿಲ್ಲ. ಈ ಕಡೆ ಎಲ್ಲ ಫುಲ್ ತರಕಾರಿ ಬರ್ತದೆ ಇವಾಗ.
ಹಾಂ ಹಾಂ ಹಾಂ, ಓಕೆ.
ಇಲ್ಲಿದೆ ನೋಡ್ರಿ ಮಲ್ಲಿಗೆ.
ಮಲ್ಲಿಗೆ ಹೂದು. ಓಕೆ, ಇದೇ ಬಾರ್ಡ್ರಲ್ಲ ಮೇಡಮ್? ಈ ಬಾರ್ಡ್ರಿಗೆಲ್ಲ ಫೆನ್ಸಿಂಗ್ ಎಲ್ಲ ಮಾಡಿಸ್ಬಿಟ್ಟಿದ್ದೀರಿ ಟೋಟಲ್ ಆಗಿ.
ಹ್ಮ್ ಹ್ಮ್ ಮಾಡ್ಸಿ. ಯಾವಾಗ ಬೆಂಕಿ ಹಚ್ಚಿದ್ರು ಅವಾಗ್ಲಿಂದ ಸ್ವಲ್ಪ ಜಾಗೃತಿನೇ ಆದೆ ನಾನು.
ಹಾಂ ಹಾಂ, ಹೌದೌದು ಮೇಡಮ್.
ಇದು ಜಪಾನ್ ರೆಡ್ ಅಂತೇಳಿ, Japan red ಪೇರ್ಲೆ.
Japan red. ಓಹೋ ಹೋ ಹೋ, ಓಕೆ. ಅಂದರೆ ಒಳಗಡೆ ರೆಡ್ ಇರುತ್ತಾ?
ಫುಲ್ ರೆಡ್, ಸ್ವೀಟ್ ಬಹಳ ಇರುತ್ತೆ, ಬೀಜ ಬಹಳ ಕಮ್ಮಿ ಇರುತ್ತೆ.
ಹಾಂ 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 ಹಾಂ, ಓಕೆ.
ಸೇಮ್ ನಾವು ಹೆಂಗಂದ್ರೆ ಕೊಬ್ಬರಿ ತಿಂತೀವಲ್ಲ ಆ ತರ ಫೀಲ್ ಬರುತ್ತೆ ಬ್ರದರ್, ಸ್ವೀಟ್ ಬಹಳ.
ಹಾಂ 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 ಹಾಂ, ಓಕೆ. ಅದ್ಯಾವುದು ಮೇಡಮ್?
ಇದು ಕೂಡ ಪೇರ್ಲೆನೆ, ಬ್ಲಾಕ್ ಇರುತ್ತೆ, ಬೀಟ್ರೂಟ್ ಇರುತ್ತಲ್ಲ ನಮ್ಮಲ್ಲಿ, ಸೇಮ್ ಬೀಟ್ರೂಟ್ ತರ ಇರುತ್ತೆ ಇದು ಪೇರ್ಲೆ ಹಣ್ಣು.
ಹಾಂ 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 ಹಾಂ. ಓ, ಪೇರ್ಲೆ ಹಣ್ಣು. ಓಕೆ. ಒಳಗಡೆ ಹೆಂಗಿರುತ್ತೆ ಮೇಡಮ್?
ಅದು ಒಳಗಡೆ ಕೆಂಪು, ಮೇಲೆ ಬ್ಲ್ಯಾಕ್,
ಕೆಂಪು. ಓ, ಬ್ಲಾಕ್ ಸೀಬೆ.
Black colour.
ಹಾಂ, ಇಲ್ಲಿ ಹೂ ಬಿಟ್ಟಿದೆಯಲ್ಲ.
ಇಲ್ಲಿ ಬಿಟ್ಟಿದೆ.
ರೈಟ್.
ಇದು ಇದ್ರದ್ದೊಂದು ಹಿಸ್ಟ್ರಿ ಇದೆ.
ಓಕೆ.
ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅವ್ರ ಪಾಪ ಉಡುಗೊರೆಯಾಗಿ ಸೀರೆ ಕೊಡಕತ್ತಿದ್ರು ನನಗ.
ಹಾಂ ಹಾಂ.
ನನಗ್ ಸೀರೆ ಬೇಡ, ನನಗ ಸಸಿ ಕೊಡ್ರಿ ಅಂದೆ ನಾನು.
ಓ, ಸೂಪರ್ ಅಲ್ಲ ಮೇಡಮ್. <laughs> ಸಸಿ ತೊಗೊಂಡು ಬಂದಿದ್ರಿ ಅಲ್ಲಿಂದ.
ಅವ್ರ ಪಾಪ ಸೀರೆನೂ ಕೊಟ್ಟು ಒಂದಿಷ್ಟು ಸಸಿನೂ ಕೊಟ್ರು.
ಅಯ್ಯೋ. <laughs> ಓಕೆ, ಹೇಳ್ರಿ ಯಾವುದು?
ದಾಂಡೇಲಿ ಟೀಕ್ ಇದು
ಓ, ಎಷ್ಟಿದೆ ಮೇಡಮ್ ಇದು?
50 ಇದೆ ರೀ.
50 ಇದೆನಾ? ಓಕೆ. ಇದು ಎಷ್ಟು ದಿನದ್ದಿದೆ ಮೇಡಮ್ ಇವಾಗಂದರೆ?
ಇದು 9 ತಿಂಗಳಷ್ಟೇ.
9 ತಿಂಗಳು, ಇನ್ನೂ ಒಂದು ವರ್ಷ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಓ, ಸುಮಾರು ಒಂದು 10ರಿಂದ 12 ಫೀಟ್ ಹೋಗಿದೆ ಹೈಟು.
ಹಾ,
ಮೇಡಮ್, ಇದೇನಾ ಎರೆಹುಳ ತೊಟ್ಟಿ?
ಎರೆಹುಳ ತೊಟ್ಟಿ.
ಓಕೆ. ಈ ಎಲ್ಲ ಪ್ರೂನಿಂಗ್ ಮಾಡಿರೋದು ಕಸ ಎಲ್ಲ ತಗೊಂಡು ಬಂದು ಇದ್ರಲ್ಲಿ ಹಾಕ್ತೀರಾ?
ಹ್ಮ್ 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 ಈಗ ಇನ್ನು ಸ್ವಲ್ಪ ಇದೆ. ಈಗ ಇದಕ್ಕೆ ಆಲ್ರೆಡಿ 3 ಲೇಯರ್ ಇದೆ, 3-4 ಲೇಯರ್.
ಹಾಂ ಹಾಂ ಹಾಂ.
ಫಸ್ಟ್ ಒಂದ್ ಲೇಯರ್ ಹಾಕಿ ಸಗಣಿ ರಾಡಿಯಲ್ಲಿ ಹಾಕ್ಬಿಡ್ತೀವಿ ಸರ್.
ಓಕೆ ಓಕೆ.
ಅದೆಲ್ಲ ಕಂಪ್ಲೀಟ್ ಆದ ತಕ್ಷಣ ಮತ್ತೆ ಇನ್ನೊಂದು ಟ್ರಿಪ್ ಕಸ ಹಾಕಿ ಮತ್ತೆ ಒಂದ್ ಲೇಯರ್ ಸಗಣಿ ರಾಡಿ ಹಾಕ್ತಿವಿ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಇದು 4 ಲೇಯರ್ ಆಗಿದೆ. ಈಗ ಇನ್ನೊಂದಿಷ್ಟು ಪ್ರೂನಿಂಗ್ ಮಾಡಿದ್ದೆಲ್ಲ ಐತಲ್ಲ, ಇದು ಸ್ವಲ್ಪ ಕೊಳೆತು ಮೆತ್ತಗಾಗ್ಬಿಡ್ತದ ಆಗ್ಲೇ.
ಹ್ಞೂ. ಹಾಂ ಹಾಂ ಹಾಂ.
ಅವಾಗ ಮತ್ತೆ ಅದನ್ನ ಹಾಕಿ ಮತ್ತೆ ಫುಲ್ಲು ಸಗಣಿ ರಾಡಿ ಎಲ್ಲ ಹಾಕ್ತೀವಿ.
ಆಮೇಲೆ ಎರೆಹುಳ ಬಿಡ್ತೀರಾ ಇದರಲ್ಲಿ?
ಇದು ಈ ಸಡನ್ ಹಿಂಗ್ ಬಿಡಕ್ ಬರಲ್ಲ, ಸ್ವಲ್ಪ ದಿವಸ ಕೊಳಿಬೇಕಿದೆ, ಕೊಳಿಬೇಕು.
ಓಕೆ. ಕೊಳಿಬೇಕು, ಕೊಳೆತಾದ್ಮೇಲೆ ಕಾಂಪೋಸ್ಟ್ ಆಗಬೇಕಲ್ಲ ಇದೆಲ್ಲ.
ಅದೇ ಅದೇ
ಹ್ಞೂ. ಅದಾದಮೇಲೆ ಎರೆಹುಳ ತಂದು ಇದಿಷ್ಟರಿಂದ.
ಎರೆಹುಳ ತಂದು ಬಿಡ್ತೇವೆ. ಅದು ಎರೆಹುಳ ತಂದು ಬಿಡ್ಬೇಕಪ್ಪ ಅಂದ್ರೆ ಅದಕ್ಕೊಂದು ನಿಯಮ ಇದೆ, ನೆರಳಿರ್ಬೇಕು ಯಾವಾಗ್ಲೂ, ನೆರಳಿರ್ಬೇಕು.
ಓಕೆ. ನೆರಳಿರ್ಬೇಕಾಗತ್ತೆ. ಹೌದು, ಇದು ನೆರಳಿಲ್ಲ.
ಇಲ್ಲ ಈಗ ಇದನ್ನೆಲ್ಲ ಸ್ವಲ್ಪ ಕೊಳೆತು ಒಂದ್ ಸ್ವಲ್ಪ ಇದಾದಾಗ ಅದನ್ ಮೇಲೆ ಸ್ವಲ್ಪ ಶೆಡ್ ತರ ಮಾಡಿ ಅವಾಗ ಬಿಡೋಣ ಅಂತ ಅನ್ಕೊಂಡಿದೀವಿ.
ಹ್ಞೂ ಹ್ಞೂ. ಶೆಡ್ ಥರ ಮಾಡಿಬಿಟ್ಟು. ಓಕೆ. ಎಷ್ಟು ಇದು ವಾಲ್ಗಳ ಮೇಡಮ್? ಇದು ಯಾವ ಕಡೆ ಡಿವೈಡ್ ಆಗ್ಬೇಕಂತೇಳಿ ಇಲ್ಲಿ ವಾಲ್.
ವಾಲ್. ಹ್ಮ್ ಹ್ಮ್ ಒಂದ್ ಸರ್ತಿ ನಾವು ಈ ಭಾಗಕ್ಕ ಒಂದು ಟೈಮ್ ಕೊಟ್ವಿ ಅಂದ್ರ ನೀರು, ಈಗ ಬೆಳಿಗ್ಗೆ ಒಂದ್ 7 ಗಂಟೆ ಸ್ಟಾರ್ಟ್ ಮಾಡಿದ್ವಿ ಅನ್ಕೊಳ್ರಿ, ಒಂದ್ 2 ತಾಸ್ ತನಕ ಇಲ್ಲಿಂದ ಈ ಕಡೆ ಒಂದ್ ತೋದಿರ್ತತಿ, ಆ ನಂತರ ಈ ಕಡೆ ಬಂದ್ ಮಾಡ್ಬಿಡ್ತೀವಿ ವಾಲ್.
ಹಾಂ. ಹ್ಞೂ. ಹಾಂ ಹಾಂ. ಆ ವಾಲ್ ಬಂದ್ ಮಾಡಿ ಈ ಕಡೆ ಸ್ಟಾರ್ಟ್ ಮಾಡಿ.
ಇದು ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಒಂದ್ ವಾಲ್ ಇದೆ.
ಅಲ್ಲೊಂದು ವಾಲ್ ಇದೆ. ಓಕೆ. ಹ್ಞೂ ಹ್ಞೂ.
ಇಲ್ಲಿ 3 ಭಾಗ ಮಾಡಿದೀನಿ ವಾಲ್.
ನಮ್ಗೆ ಯಾವಾಗ ಎಷ್ಟೆಷ್ಟು ನೀರು ಬೇಕೋ ಅಷ್ಟು ನಾವು ಕೊಟ್ಕೊಂತೀವಿ.
ಓಕೆ ಮೇಡಮ್, ಇದು ಯಾವುದು ಗಿಡ? ನೆಲ್ಲಿಕಾಯ್ದಾ?
ಬೆಟ್ಟದ ನೆಲ್ಲಿಕಾಯಿ
ಬೆಟ್ಟದ ನೆಲ್ಲಿ. ಓ ಸೂಪರ್, ಎಷ್ಟು ದೊಡ್ಡದೈತಲ್ಲ ಮೇಡಮ್ ಇದು?
5 ಗಿಡ ಇದ್ದಾವೆ.
5 ಇದೆಯಾ?
ನಾವು ಹರಿದಿದ್ವಿ ಹೋದ್ ಸಲ.
ಓಕೆ, ಆಲ್ರೆಡಿ ಕೊಟ್ಟೈತೆ ಫಲ ಇದು?
ಕೊಟ್ಟದ ಕೊಟ್ಟ.
ಓಕೆ,
ಈಗ ನೋಡ್ರಿ ಆಲ್ರೆಡಿ ಹಿಂಗ ಹೂ ಹಿಡಕತ್ತ ನೋಡ್ರಿ.
ಹಾಂ, ಫ್ಲವರಿಂಗ್ ಬಂದೈತಲ್ಲ.
ಹ್ಮ್ ಹ್ಮ್
ರೈಟ್. ಓಕೆ, ಇವಾಗ ಈ ಪ್ರೂನಿಂಗ್ ಮಾಡಿರೋ ಕಟ್ಟಿಗೆಗಳನ್ನೆಲ್ಲ ಏನು ಮಾಡ್ತೀರಾ ಮೇಡಮ್ ನೀವು?
ಅಲ್ಲಿ ನಾವ್ ಇದನ್ನ ಅಗ್ನಿಅಸ್ತ್ರ ಮಾಡೋದಕ್ಕೆ ತಗೊಂತೀವಿ.
ಓಕೆ
ಅದನ್ನೆಲ್ಲ ತಪ್ಪಲಗಳನ್ನೆಲ್ಲ ತೆಗೆದು ಬಿಟ್ಟು ಒಂದಿಷ್ಟು ಈಗ ಅಲ್ಲಿ ಎಲ್ಲಾನು ಪ್ರೂನಿಂಗ್ ಆಗಿದೆ ಇವತ್ತು.
ಓಕೆ, ಹೌದು.
ಪೇರ್ಲ ಆಗಿದೆ, ನಿಂಬು ಆಗಿದೆ, ಹೆಬ್ಬೇವು ಆಗಿದೆ, ಮಹಾಗನಿ ಆಗಿದೆ.
ಹ್ಞೂ ಹೌದು. ಹ್ಞೂ ಹೌದು.
ಪ್ರತಿಯೊಂದು ಗಿಡ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಇದಕ್ಕೂ ಸ್ವಲ್ಪ ಬೇವಿನ ತಪ್ಪಲ, ಸೀತಾಫಲ, ಪ್ರತಿಯೊಂದು ತಪ್ಪಲಗಳನ್ನೆಲ್ಲಾನು ಕುದಿಸ್ತೀವಿ ಗೋಮೂತ್ರದಲ್ಲಿ.
ಹ್ಞೂ ಹಾಂ ಹಾಂ ಹೌದು. ಓಕೆ, ಬಾಯ್ಲ್ ಮಾಡ್ತೀರಾ? ಹಾಂ
ಕುದಿಸಿ 3 ದಿನ ಬಿಡ್ತೀವಿ.
ಹಾಂ ಹಾಂ
ಬಿಟ್ಟ ನಂತರ ಅದನ್ನ ನಾವು ಗಿಡಗಳಿಗೆ ಸ್ಪ್ರೇ ಕೊಡ್ತೀವಿ.
ಓಕೆ, ಸ್ಪ್ರೇ ಕೊಡ್ತೀರಾ?
ಹಂಗಾಗಿ ನಮ್ಗೆ ಜಾಸ್ತಿ ಕೀಟ ಬಾಧೆ ಇಲ್ಲ ಇಲ್ಲಿ.
ಓಹೋ ಹೋ, ಅದೇ ಇವಾಗ ನಿಮಗೆ ಕೀಟಗಳನ್ನ ಕಂಟ್ರೋಲ್ ಮಾಡುತ್ತೆ.
ಕಂಟ್ರೋಲ್ ಮಾಡುತ್ತೆ.
ಹಾಂ ಹಾಂ ಹಾಂ. ಮೇಡಮ್, ಇದು ಯಾವ್ದ್ರಿ ಇದು?
ಮೋಸಂಬಿ.
ಮೋಸಂಬಿನಾ?
ಮೋಸಂಬಿ ಒಂದ್ 5 ಇದೆ ಸರ್ ಇದು.
ಓಕೆ, ಎಷ್ಟು ಗಿಡ ಇದೆ ಮೇಡಮ್ ಇದು? 5 ಇದೆಯಾ? ಓಕೆ, ಇದು ಫಲ ಕೊಟ್ಟಿದೆಯಾ ಆಲ್ರೆಡಿ?
ಇನ್ನೂ ಇಲ್ಲ.
ಇನ್ನೂ ಇಲ್ವಾ? Okay, super. Madam, ಇಲ್ಲಿ ಕೆಲಸಗಾರರಂತ ಎಷ್ಟು ಜನ ಇದ್ದಾರೆ ಮೇಡಮ್ ನಿಮಗೆ?
ಇರ್ತಾರೆ, ಕೆಲಸ ಬಹಳ ಇದ್ದಾಗ ಒಂದ್ 5-6 ಜನ ಇರ್ತಾರ.
ಓಕೆ
ನಮ್ಮ ಕುರಿನೂ ಇದ್ದು, ಆಡು ಕುರಿ ಒಂದ್ ಸ್ವಲ್ಪ ದೇವ್ರ ಗಿವ್ರು ಮಾಡ್ತಾರಲ್ಲ, ಅವಾಗ ಮಾರಾಟ ಮಾಡಿದೀವಿ.
ಓಕೆ, ಹಾಂ ಹಾಂ ಓಕೆ, ಈಗ ಯಾವುದೂ ಇಲ್ಲ ಇವಾಗ?
ಮತ್ತೆ ಜೊತೆ ಇದೆ ಪಾಲಿಗೆ ಅಂತೇಳಿ ಕೊಟ್ಟಿದ್ದೀನಿ.
ಹಾಂ, ಪಾಲಿ ಕೊಟ್ಟಿದ್ದೀರಾ? ಓಕೆ ಓಕೆ, ಹಾಂ, ಅಚ್ಚಾ ಅಚ್ಚಾ, ಓಕೆ. ಅಂದರೆ ಇವಾಗ ಕೆಲಸ ಇವಾಗ ಇಲ್ಲಿ ಬೆಳಗ್ಗಿಂದ ನೋಡ್ತಾ ಒಬ್ರು ಇದ್ದಾರಾ?
ಇವತ್ತು ಇವ್ರೊಬ್ರು ಇದಾರ, ದಿನ ಒಂದ್ 4-5 ಜನ
ಓಕೆ, ಇಲ್ಲಿ ಏನೇನು ನೀಡಿರುತ್ತೆ ಅಷ್ಟು ಜನನ ನೀವು ತೊಗೊಂಡು ಕೆಲಸ ಮಾಡಿಸ್ಕೊತೀರಾ?
ತಗೊಂತೀನಿ.
ಓಕೆ, ಇವರು ರೆಗ್ಯುಲರ್ ಇರ್ತಾರಾ ಮೇಡಮ್ ಇವರು?
ರೆಗ್ಯುಲರ್ ಇರ್ತಾರೆ ಅವ್ರು, ರೆಗ್ಯುಲರ್.
ಓಕೆ. ಅಣ್ಣ ನಮಸ್ತೆ, ಏನು ನಿಮ್ಮ ಹೆಸ್ರೇನು?
ನಮಸ್ಕಾರ ರೀ. ನನ್ನ ಹೆಸರು ಹುಲ್ಗೇಶ್.
ಹಾಂ, ಹುಲ್ಗೇಶ.
ಹುಲ್ಗೇಶ್ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀಯ ಇಲ್ಲಿ?
4 ವರ್ಷದಿಂದ ಮಾಡ್ತಾಯಿದ್ದೀವಿ.
ಓಕೆ, ಏನೇನು ಕೆಲಸ ಮಾಡ್ತೀರಾ ಇಲ್ಲಿ, ಎಷ್ಟೊತ್ತಿರ್ತೀರಾ, ಹೆಂಗೆ ಏನು, ಮೇಡಮ್ ಬಗ್ಗೆ ಹೇಳ್ರಿ.
ಬೆಳಗ್ಗೆ ಬರ್ತೀವಿ, ಮಧ್ಯಾಹ್ನ 2 ಗಂಟೆ ತನಕ ಮಾಡ್ತೀವಿ.
ಓಕೆ, ಹಾಂ ಹಾಂ, ಅತ್ತಿಗೆನಾ?
ಅವರು ನಮ್ಗೆ ಅತ್ತಿಗೆ ಆಗ್ಬೇಕು, ಅತ್ತಿಗೆನೇ ಆಗ್ಬೇಕು ಸಂಬಂಧಿಕರಾಗ.
ಓಕೆ, ಸೂಪರ್. ಹಾಂ ಹಾಂ ಹಾಂ,
ಹಂಗಾಗಿ ನಮ್ಮ ಚಲೋ ನೋಡ್ಕೊಂತಾರೆ.
ಚಲೋ ನೋಡ್ಕೊಂತಾರ. ಓಕೆ,
ಬೆಳಗ್ಗೆ ಬಂದರು ಊಟ ನಾಷ್ಟ ಎಲ್ಲ ಇಲ್ಲೇ, ಏನು ನಾವು ಮನೇಲಿಂದ ತರೋಂಗಿಲ್ಲ, ಇಲ್ಲೇ ಕೆಲಸ ಮಾಡಿ ಊಟ ಮಾಡಿ ಹೋಗ್ತೀವಿ.
ಹ್ಞೂ ಓಕೆ, ಹ್ಞೂ ಹ್ಞೂ ಹ್ಞೂ
ಕೆಲಸ ಇದ್ದಾಗ ನಮ್ಮ ಜೊತೆಗೆ ಒಂದಿನ ಒಂದು ಇಬ್ಬರನ್ನ ನಾಲ್ವರನ್ನ ಕರ್ಕೊಂಬರ್ತೀವಿ.
ಹ್ಞೂ
ಅದು ಅವ್ರದ್ದೆಲ್ಲ ಮುಗಿದ್ಮೇಲೆ ಕಂಟಿನ್ಯೂ ಅಂದ್ರೆ ನಾನೇ ನೀರು ಗೀರು ಬಿಟ್ಕೊಂಡು ಇವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಓಕೆ, ನೀವೇ. ಹ್ಞೂ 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 ಏನು ಅನಿಸ್ತದ ಒಬ್ಬ ಹೆಣ್ಮಗಳಾಗಿ ಇಷ್ಟೆಲ್ಲ ನಾನೇ ಹೊಗಳಂಗೈತೆ, ಈಗ ನಿಮ್ಮ ಬಾಯಿಲಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವ್ರಿಗೆ? ಯಾಕಂದ್ರೆ ಇಷ್ಟೆಲ್ಲ ಗಂಡು ಮಕ್ಳ ಕೈಲಿ ಆಗಲ್ಲ ಕೆಲಸ ಮಾಡ್ಕೊಂಡು ಹೋಗೋದು, ಒಬ್ಬ ಮಹಿಳೆಯಾಗಿ ಇಷ್ಟೆಲ್ಲ ಮಾಡ್ಯಾರ ಅಂದರೆ ನೀವೇನು ಹೇಳ್ತೀರಿ ಅವ್ರಿಗೆ?
ಅವರಿಂದ ನಾವು ತುಂಬ ಕಲಿಬೇಕಾಗಿದೆ.
ಹೌದು,
ಆದರೂ ನಮ್ಮೂರಲ್ಲಿ ಒಬ್ಬರು ನಮ್ಮ ಅತ್ತಿಗೆ ಇಷ್ಟೆಲ್ಲ ಮಾಡಿದಾರಂದ್ರೆ ಹೆಮ್ಮೆ ವಿಷಯ ನಮ್ಗೆ ಹೇಳಕ್ಕೆ ತುಂಬ ಎಲ್ಲರಿಗೂ
ಹ್ಞೂ ಹೌದು. ಅಲ್ಲ, ನಿಮ್ಗಷ್ಟೆಲ್ಲ ಇಡೀ ನಮ್ಮ ಜಿಲ್ಲೆ ಮತ್ತು ರಾಜ್ಯಕ್ಕೆ ಒಂದು ಖುಷಿ ಪಡೋಂಥ ವಿಚಾರನೇ ಇದು.
ಖುಷಿ ಪಡೋ ವಿಷಯ.
ಯಾಕಂದ್ರೆ ಒಬ್ಬ ಮಹಿಳೆಯಾಗಿ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ಯಾರ ಅಂತಂದರೆ ಸಾಮಾನ್ಯದ ವಿಚಾರ ಅಲ್ಲ. ಯಾಕಂದ್ರೆ ನಾನು ಒಂದು 2 ಎಕರೆ ತೋಟ ಮಾಡಿ ಒಂದು 3 ವರ್ಷದಾಗ ಸಾಕು ಮಾಡ್ಕೊಂಡು ಬಿಟ್ಬಿಟ್ಟೆ ಇದನ್ನು.
ಹೌದೌದು. ಇಲ್ರಿ, ಆದರೂ ಚೆನ್ನಾಗಿ ಮಾಡ್ತಾರೆ ಅವರು.
ಹೌದು ಅಲ್ಲ, ಆ ಒಂದು ಛಲ ಇದೆಯಲ್ಲ ಅವ್ರ.
ಯಾವುದಕ್ಕೂ ಕುಗ್ಗದೇ ಇಲ್ಲ.
ಹ್ಞೂ
ಕುಗ್ಗೋದಿಲ್ಲ. ಏನೇ ಬರಲಿ ಒಟ್ಟು ಸಾಧಿಸ್ತೀನಿ ಎಂಬುದು ಒಂದು ಛಲ ಅವರಲ್ಲಿ ಇದೆ.
ಹಾಂ, ಮೇನ್ ಅದೇ ಬೇಕು.
ಅದು ಹಂಗಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ.
ಹೌದು, ಓಕೆ, ತುಂಬ ಒಳ್ಳೆಯದಾಗಲಿ. ನೀವು ಕೂಡ ಚಲೋತ್ನಾಗ ಕೆಲಸ ಮಾಡಿ ಅವರಿಗೆ ಸಪೋರ್ಟಾಗಿ ನಿಂತ್ಕೊಳ್ರಿ. ಯಾಕಂದ್ರೆ ನೀವೇ ಬಲಗೈ ಇದ್ದಂಗೆ ಅವ್ರಿಗೆ.
ಈ ಮಗನ್ಗಿಂತ ಹೆಚ್ಚಿಗೆ ಬಿಡ್ರಿ, ನನ್ನ ಹಿರಿ ಮಗ ಅನ್ಕೊಂತೀನಿ.
ಹೌದು ಮೇಡಮ್, ಹೌದು.
ನನ್ನ ಹಿರಿ ಮಗನೇ.
ಯಾಕಂತಂದರೆ ಕೆಲಸ ಮಾಡೋರು ಚೆನ್ನಾಗಿ ಕೆಲಸ ಮಾಡಿದರೆ ಆ ಓನರ್ಗೆ ಮೇನ್ ಅವರೇ ಒಂದು ಬಲಗೈ ಇದ್ದಂಗೆ ಮೇಡಮ್.
ನಾನು ಎದುರಿಗಿದ್ರೆ ಅಷ್ಟೇ, ಇಲ್ಲಾಂದ್ರೆ ಅಷ್ಟೇ, ತಮ್ಮ ಕೆಲಸ ತಾವು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ,
ಅವ್ರು ಎಲ್ಲೇನೋ ಹೋದ್ರೂ ಕೆಲಸ ನಾವೇ ಕಂಟಿನ್ಯೂ ಏನಾದಿದ್ರೆ ಮಾಡ್ಕೊಂಡು ಹೋಗ್ತೀವಿ.
ಅದೇ ಬೇಕಾಗಿರೋದು. ಯಾಕಂತಂದ್ರೆ ನಂಬಿಕೆ ಅನ್ನೋದು ಇರುತ್ತಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ದಿನದ 24 ಗಂಟೆ ಮುಂದೆ ಇದು ಕೆಲಸ ಮಾಡ್ಸೋಕ್ಕಂತ ಆಗಲ್ಲ ಮೇಡಮ್.
ನನ್ ಇಲ್ಲ ಸರ್, ನಾ ಹೇಳ್ತೀನಿ, ನನ್ನ ಮಗ ಅಂತಾನೆ ಹೇಳ್ತೀನಲ್ಲ ನಾನು. ನನ್ನ ಮಗನಿಗೆ ಹೆಂಗ ಜವಾಬ್ದಾರಿ ಇದೆ ಆ ತರ ಜವಾಬ್ದಾರಿ ಇದೆ ಪಾಪ ಅವ್ರ ಮೇಲೆ.
ತುಂಬ ಖುಷಿ ಆಗುತ್ತೆ. ಹಾಂ ಹಾಂ ಹಾಂ, ಓಕೆ ಓಕೆ, ತುಂಬ ಖುಷಿ ಆಯಿತು ಅಣ್ಣ. ಇದೇ ರೀತಿ ಒಳ್ಳೆ ರೀತಿಲಿ ಮಾಡ್ಕೊಂಡು ಹೋಗಲಿ. ಮೇಡಮ್ಗೂ ಕೂಡ ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ. ಹ್ಞೂ, ನಮಸ್ಕಾರ ಅಣ್ಣ. ಏನು ಆ್ಯಪಲು ಅಂದರೆ ನಾರ್ಮಲ್ ಆ್ಯಪಲ್ಲ ಇದು?
ನಾವು ತಿಂತೀವಲ್ಲ ಕಾಶ್ಮೀರಿ ಆಪಲ್ ಅಂತೀವಲ್ಲ, ಅದೇ ಆಪಲ್ ಅಣ್ಣ ವೆರೈಟಿ ಇದು.
ಕಾಶ್ಮೀರಿ ಆ್ಯಪಲು. ಓ ಓಹೋ ಹೋ ಹೋ ಹೋ, ಎಷ್ಟಿದೆ ಮೇಡಮ್ ಇದು?
ಎರಡು ಹಾಕಿದೆ ಮೊನ್ನೆ ಜೂನ್ಯಾಗ ಹಾಕಿದೆ.
ಅಲ್ಲೊಂದಿದೆ.
ಹ್ಮ್ ಹ್ಮ್
ಸೂಪರ್ ಅಲ್ಲ ಮೇಡಮ್. ಎಷ್ಟು ಒಂದು ಜೂನಲ್ಲಿ ಹಾಕಿದ್ರಾ?
ಹ್ಮ್ ಮೊನ್ನೆ ಜೂನಲ್ಲಿ ಹಾಕಿದ್ದೆ.
ಹಾಂ ಹಾಂ ಹಾಂ, ಅಂದರೆ ಒಂದು ವರ್ಷಕ್ಕೆ ಫಲ ಕೊಡುತ್ತಾ ಇಲ್ಲ?
ನೋಡ್ಬೇಕು, ಇದು ಫಸ್ಟ್ ಟ್ರಯಲ್ ನೋಡೋಣ.
ಹ್ಞೂ ಹ್ಞೂ ಹ್ಞೂ, ಆಗಿದೆ.
ಬೆಳಗ್ಗೆ 7 ಗಂಟೆಗೆ ಬರ್ತೀವಿ, 9:30 10 ಗಂಟೆಗೆ ಟಿಫಿನ್ ಬಿಡ್ತೀವಿ.
ಹಾಂ, ಓಕೆ.
ಇಲ್ಲೇ ಮನೇಲಿ ಊಟ ಮಾಡ್ಬಿಡ್ತೀವಿ ಎಲ್ಲರೂ.
ಹ್ಞೂ ಹ್ಞೂ, ಓಕೆ.
ಊಟ ಮಾಡಿ ಬರೋಷ್ಟಿಗೆಲ್ಲ 10:45 ಆಗತ್ತೆ.
ಹ್ಞೂ,
11 ಗಂಟೆಲಿಂದ ಮತ್ತೆ 2 ಗಂಟೆ ತನಕ.
ಓಕೆ. ಮನೇಲಿ ಒಬ್ಬರೇನಾ ಇರೋದು?
ಒಬ್ಬರೇ ಮಗ ಬಾಗಲಕೋಟೆಯಲ್ಲಿ ಈ BSc horticulture final year.
ಮಗ? ಹಾಂ ಹಾಂ, Horticulture final year ಮಾಡ್ತಿದ್ದಾರೆ. ಓಕೆ, ಸಪೋರ್ಟ್ ಇದೆಯಾ?
ಅವನ ಸಪೋರ್ಟ್ ಭಾಳ ಇದೆ. ಅವನು ಪ್ರತಿಯೊಂದನ್ನು ಹಿಂಗೆ ಮಾಡ್ಬೇಕು.
ಸೂಪರ್ ಅಲ್ಲ ಮೇಡಮ್.
ಅವನು ಸರ್ ನನಗೆ ಸಜೆಷನ್ ಹೇಳ್ತಾನೆ, ಅಮ್ಮ ಹಿಂಗೆ ಮಾಡು ಹಿಂಗೆ ಮಾಡು.
ಹಾಂ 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 ಹಾಂ,
ಅವನು ಭಾಳ ಬ್ರಿಲಿಯಂಟ್ ಸರ್. ಅಂತ ಮಗ ನನ್ನ ಪುಣ್ಯ ಅನ್ಕೊಂತೀನಿ.
ಸೂಪರ್ ಅಲ್ಲ ಮೇಡಮ್.
ಇದಕ್ಕೆ ಪ್ರೂನಿಂಗ್ ಮಾಡ್ಯಾರಲ್ಲ, ಇದ್ರ ಮೇಲೆ ಬಿದ್ದದ ಬ್ರದರ್ ಅದು.
ಹೌದೌದು.
ಇದು ಗೊತ್ತಾ ನಿಮ್ಗ?
ಓ, ಇದೇನು ಮೇಡಮ್ ಇದು ಗೊತ್ತಿಲ್ಲ.
ಕನ್ನಡದಲ್ಲಿ ಮಂಗರವಳ್ಳಿ ಅಂತಾರೆ ಇದಕ್ಕ.
ಮಂಗರವಳ್ಳಿ.
ಮಂಗರವಳ್ಳಿ, ಗುಂಗರವಳ್ಳಿ, ಮುಂಗರವಳ್ಳಿ ಅಂತ ಕರೀತಾರೆ.
ಹಾಂ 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 ಹಾಂ, ಶಬ್ದ ಕೇಳಿದ್ದೀನಿ ಎಲ್ಲಿ ಇಲ್ಲಿ, ಬಟ್ ನೋಡ್ತಾ ಇರೋದು ಫಸ್ಟ್ ಟೈಮ್ ಇದನ್ನು.
ಹ್ಮ್ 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 ಇದು ಇಂಗ್ಲಿಷಲ್ಲಿ ಬೋನ್ ಸೆಟರ್ ಅಂತ ಕರೀತಾರೆ.
ಹಾಂ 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 ಹಾಂ
ಎಲುಬುಗಳು ಸೀಳಿತ್ತಂದ್ರೆ ಒಟ್ಟ ಇನ್ನು ಮೇಲೆ ಬಳ್ಳಿ ಆಗುತ್ತೆ ಇದು.
ಹಾಂ ಹಾಂ, ಇಲ್ಲಿ ತನಕ ಬಂದೈತೆ. ಓಕೆ, ಬಳ್ಳಿ ಥರ ಹೋಗುತ್ತಲ್ಲ ಮೇಡಮ್?
ಇದೆ ಆಕ್ಚುಲಿ ಇದನ್ನ ನಾನು ಕ್ಯಾಸೋರಿನ ಹಾಕಿರೋದು ಸಪೋರ್ಟು ಎಲೆ ಬಳ್ಳಿ ಸಪೋರ್ಟ್ ಆಗ್ಲಿ, ಈ ತರ ಯಾವ್ದಾದ್ರು ಬಳ್ಳಿಗಳಿಗೆ ಸಪೋರ್ಟ್ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೇನೆ ಒಂದು 8-10 ಮಧ್ಯದಲ್ಲಿ ಕ್ಯಾಸೋರಿನ ಹಾಕಿರೋದು.
ಹ್ಞೂ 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 ಹ್ಞೂ, ಓಕೆ ಓಕೆ. ಏನು ಮೇಡಮ್ ಇದ್ರ ವಿಶೇಷತೆನ ಹೇಳ್ರಿ ಒಂಚೂರು.
ಎಲುಬುಗಳಿಗೆ ಶಕ್ತಿ, ಕೀಲುಗಳು, ಕೀಲು ನೋವು ಅದೆಲ್ಲ ಇರುತ್ತಲ್ಲ ಸರ್, ಅದನ್ನ ಚಟ್ನಿ ಮಾಡಿ ತಿಂತಾರೆ.
ಹಾಂ ಹಾಂ ಹಾಂ, ಓಹೋ, ಲೀಫಾ ಅಥವಾ ಇದನ್ನೇ?
ಎಲ್ಲನೂ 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 ಇದೈತಲ್ಲ ಇದು.
ಹ್ಞೂ ಹ್ಞೂ, ಅದೇ ಲೀಫನು ಬಂದಿದೆ ಮೇಡಮ್ ಇಲ್ಲಿ.
ಬರ್ತದೆ.
ಹಾಂ ಹಾಂ,
ಇನ್ನ ಇದು ಕಡಿಮೆ ಆಗಿದೆ ಸರ್ ಇವಾಗ, ಬೇಸಿಗೆ ಎಲ್ಲ.
ಓಕೆ
ಮಳೆಗಾಲದಲ್ಲಿ ಫುಲ್ ಇತ್ತಿದು. ನಾನೇ ಸ್ವಲ್ಪ ಕುಂಟೆ ಎಲ್ಲ ಹೊಡಿಬೇಕಾದ್ರೆ ಅದಕ್ಕೆಲ್ಲ ಸುತ್ತಿಗಳದು, ಹಂಗಾಗಿ
ಓಕೆ. ಹಾಂ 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 ಹಾಂ, ಅಂದರೆ ಇದು ಎಲ್ಲಿ ಕೆಳಗಡೆ ಬೀಳುತ್ತೆ ಅಲ್ಲಿ ಬೇರೆ ಬರುತ್ತಲ್ಲ, ಲೈಕ್ ಅದೇನೋ ಡ್ರ್ಯಾಗನ್ ಫ್ರೂಟ್ದು ಹಂಗೆ ಇರುತ್ತೆ ಮೇಡಮ್.
ಬಂದ್ಬಿಡುತ್ತೆ. ಸೇಮ್ ಹಂಗೆ ನೋಡ್ರಿ.
ಹ್ಞೂ ಹ್ಞೂ, ಹೌದು.
ಏನೈತಲ್ಲ ರೀ ಬ್ರದರ್, ಇದನ್ನ ಹಿಂಗ್ ಕಿತ್ಬೇಕು ಸರ್. ಇದನ್ನ ಒಂದು ಉದಾಹರಣೆ ತೋರಿಸ್, ನಾ ಮುರಿಯಕ್ಕೂ ಮನ್ಸು ಬರೋಲ್ತದ.
ಹಾಂ ಹಾಂ ಹಾಂ, ಹೌದು ಹೌದು, ಇರಲಿ ಬಿಡ್ರಿ, ಓಕೆ.
ಇದು ಆಕ್ಚುಲಿ ಹಿಂಗ ಚಟ್ನಿ ಮಾಡ್ತಾರೆ ಇದನ್ನ.
ಹ್ಞೂ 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 ಓಕೆ.
ಈ ತರ ಇದೆ ನೋಡ್ರಿ.
ಹ್ಞೂ
ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನ ತೆಗಿಬೇಕು, ಯಾಕಂದ್ರೆ ಅದನ್ನ ಒಂಥರ
ಹ್ಞೂ ಹ್ಞೂ ಜೆಲ್ ಇರುತ್ತಲ್ಲ.
ಅಲರ್ಜಿ ಆದಂಗ ಆಗುತ್ತೆ.
ಹಾಂ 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 ಓಕೆ.
ಇದನ್ನ ಈ ತರ ಸುಲಿಬೇಕು. ಸುಲಿದು ಇದು ಎಳೆದಿದೆ ಸ್ವಲ್ಪ ದಪ್ಪ.
ಹಾಂ ಹಾಂ
ಇದನ್ನ ಕಂಪಲ್ಸರಿಗೆ ಈ ತರ ಸುಲಿಲೇಬೇಕು ಇದನ್ನ.
ಓಕೆ. ಮೇಲೆಲ್ಲಿ ಒಂದು ಒಂದು ಲೇಯರ್ ತೆಗಿಬೇಕು.
ಇದನ್ನ ತೆಗಿಬೇಕು.
ಹ್ಞೂ ಹ್ಞೂ
ತೆಗೆದ್ಮೇಲೆ ಏನಪ್ಪಾ ಅಂತಂದ್ರೆ ಎಣ್ಣೆಯಲ್ಲಿ ಬಿಸಿ ಮಾಡಿ ಹಸಿಮೆಣಸಿನ್ಕಾಯಿ ನಾವು ಯಾವ ತರ ಹುರಿತೀವಿ ಆ ತರ ಹುರಿದು ಸೇಮ್ ಹಸಿ ಚಟ್ನಿ ಹೆಂಗ್ ಮಾಡ್ತೀವಿ ಆ ತರ ವಾರಕ್ಕೆ ಒಂದ್ 2-3 ಸರ್ತಿ ತಿನ್ನೋದ್ರಿಂದ ಕೀಲು ನೋವು ಕಡಿಮೆ ಆಗ್ತದಂತೆ.
ಹಾಂ ಹಾಂ ಓಕೆ. ಹ್ಞೂ ಹಾಂ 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 ಓಕೆ. ಓ ಹೋ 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 ಹೋ.
ಅಂದ್ರೆ ಜೆಲ್ ಬರುತ್ತಂತ ಎಲುಬುಗಳಿಗೆ, ಕೀಲುಗಳಿಗೆ, ಎಲುಬುಗಳಿಗೆ ಶಕ್ತಿ ಅಂತ ಹೇಳ್ತಾರ.
ಹಾಂ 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 ಎಲುಬುಗಳಿಗೆ. ಓಕೆ. ಹಾಂ ಹಾಂ ಅಂದರೆ ಇದನ್ನು ಚಟ್ನಿ ಮಾಡ್ಕೊಂಡು ತಿನ್ನೋದು.
ಚಟ್ನಿ ಮಾಡ್ಕೊಂಡು ತಿನ್ಬೇಕು.
ಸೂಪರ್. ಇದೇ ಇವತ್ತು ಬೆಳಿಗ್ಗೆ ಕಟ್ ಮಾಡಿದ್ರಲ್ಲ ಪ್ರೂನಿಂಗ್, ರೈಟ್.
ಕಟ್ ಮಾಡಿ ಇನ್ನೊಂದು 4 ವರ್ಷಕ್ಕೆಲ್ಲ ಇದು ಕಟ್ಟಿಗೆ.
ಹಾಂ, ಫಲ ಕೊಡುತ್ತೆ. ಓಕೆ.
ಮನುಷ್ಯನಿಗೆ ಈ ನನಗನ್ಸಿದ ಮಟ್ಟಿಗೆ ಕೃತಜ್ಞತೆ ಭಾಳ ಕಡಿಮೆ.
ಹಾಂ ಹಾಂ ಹೌದು
ಈ ಗಿಡ ಮರಗಳೇನಿದೆಯಲ್ಲ ಸರ್, ಇದು ಅಬ್ಬಾ ಅದ್ಭುತ.
ಹೌದು, ಅದು ಅದ್ಭುತ.
ಯಾರು ಕೆಟ್ಟದ್ ಮಾಡ್ತಾವಲ್ರಿ ಇದು? ಯಾರಿಗೂ ಕೆಟ್ಟದ್ ಮಾಡಲ್ಲ.
ಯಾರಿಗೂ ಮಾಡಲ್ಲ, ಒಳ್ಳೇದು ಮಾಡೋದೇ ಜಾಸ್ತಿ.
ನಾವೇ ಇದಕ್ಕೆ ಕೆಟ್ಟದ್ ಮಾಡಕತ್ತೀವಿ.
ಹೌದೌದು
ಇಷ್ಟು ನೆರಳು ಕೊಡ್ತದ, ಎಲ್ಲ ಕೊಡ್ತದ, ದುಡ್ಡು ಕೊಡ್ತದ, ನಾವು ಲಾಸ್ಟ್
ಹೌದು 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 ಹೌದು. ಏನೋ ತುಂಬ ಖುಷಿ ಆಗುತ್ತೆ, ದುಃಖ.
ಇದನ್ನ ಕಡಿತೀವಿ ಅಂದ್ರೆ ಮನಸ್ಸಿಗೆ ಎಷ್ಟು ದುಃಖ. ಒಂದು ತೆಂಗಿನ ಗಿಡ ಇತ್ತಲ್ಲಿ, JCB ಹತ್ತು ಬಿಡ್ತು ಅಚಾನಕ್ ಆಗಿ ಹಚ್ಚಿ.
ಓಕೆ. ಹಾಂ ಹಾಂ
ಅವತ್ತಿನ ದಿನಂತರೂ ಒಂದ್ 2 ದಿವಸ ಫುಲ್ಲು ಹತ್ಬಿಟ್ಟಿ ನಾನು ಆ ಗಿಡ ಹೋದ್ಮೇಲೆ.
ಅಯ್ಯೋ ಪಾಪ. ಇಲ್ಲ, ಅದೊಂದು ಅಟ್ಯಾಚ್ಮೆಂಟ್ ಅಂತ ಇರುತ್ತಲ್ಲ,
ಫೀಲಿಂಗ್ ಸರ್, ಪ್ರತಿಯೊಂದು ಗಿಡ ಮರಗಳಲ್ಲಿ ನನ್ನ ಮಗನ ಪ್ರತಿರೂಪ ಇದು.
ಅಟ್ಯಾಚ್ಮೆಂಟ್. ಹೌದು ಹೌದು ಹೌದು.
ನೋಡ್ರಿ ಎಷ್ಟು ಚಂದ ಬಂದದ.
ಅಟ್ಯಾಚ್ಮೆಂಟ್ ಅನ್ನೋದಿರುತ್ತಲ್ಲ ಮೇಡಮ್, ಅದು ತುಂಬ ಫೀಲ್ ಆಗುತ್ತೆ.
ಈ ತೋಟಕ್ಕೆ ಬೆಂಕಿ ಹತ್ತಿದಾಗಂತೂ ಒಂದು ತಿಂಗಳನ್ನೆಲ್ಲ ಹಿಡ್ದಿದ್ದೆ ನಾನು.
ಯಪ್ಪ, ಕೇಳೋಕ್ಕೇನೋ ಒಂಥರ ಜುಮ್ ಅನ್ನುತ್ತೆ, ಮತ್ತು ನೀವು ಹೆಂಗೆ ಸಹಿಸ್ಕೊಂಡಿರ್ಬೋದು.
ಭಾಳ ಭಾಳ ಅಂದ್ರೆ ಭಾಳ ಅದು ದುಃಖ ಹೇಳ್ಬಾರ್ದು.
ಓಕೆ ಓಕೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಈ ಮಹಿಳಾ ಸಾಧಕಿಯ ಒಂದು ಕಥೆಯಾಗಿತ್ತು. ಅವರ ತೋಟದ ಸಂಪೂರ್ಣ ವೀಕ್ಷಣೆ ಕೂಡ ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬ ರೈತರಿಗೆ ಶೇರ್ ಮಾಡಿ. ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು, ಪ್ರಶ್ನೆಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಕೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆಯನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಅಲ್ಲಿವರೆಗೂ ನಮಸ್ಕಾರ ಮಾಡ್ತಾಯಿದ್ದೀನಿ. Thank you very much.